ಊರ್ ಬಿಟ್ಟು ಉದ್ದ ದೊಡ್ಡ ಕಳ್ಳನ್ ತರ ಯಾಕೆ ಅವತ್ತು ಧೈರ್ಯ ಇಲ್ವಾ ಅವತ್ತು ಬಾ ಅಂತ ಹೇಳಕ್ ಆಗಿರ್ಲಿಲ್ಲ ಯಡಿಯೂರಪ್ಪ ಕನ್ ಚೆನ್ನ ಗುಮ್ದ ಹೆಂಗ್ ಗುಮ್ದ ಅಂದ್ರೆ ಮಗನೆ ಫ್ಲೈಟ್ ಹತ್ತಿ ಓಡೋಗಿದ್ದೆ ಎಲ್ಲ ಸರ್ವರ್ ಡೌನ್ ಪವರ್ ಟಿವಿ ಶಟ್ ಡೌನ್ ಈಗ ಬೇಕಿ ಸರ್ಕಲ್ ಅಲ್ಲಿ ಸದಾಶಿವನಗರದಲ್ಲಿ ಭಿಕ್ಷೆ ಬೆಡ್ಕೊಂಡ್ ಬಂದು ಆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಿ ಮಾತಾಡಿ ಕಲೆಕ್ಟ್ ಮಾಡಿರೋ ಭಿಕ್ಷೆ ಮನೆ ಹೆಂಗ್ ಯೋಗ್ಯತೆ ನಮಗ್ ಗೊತ್ತಿಲ್ವಾ ನಾವು ಹೋರಾಟ ಮಾಡ್ತೀವಿ ನಮ್ಮನ್ನ ಮಾರಾಟ ಮಾಡ್ಕೊಂಬರಲ್ಲ ಕೇಳು ಅದೇ ಸದಾಶಿವ ನೋಡ್ದು ಕೇಳು ನಾನ್ ರಮೇಶ್ ಜಾರಕಿಹೊಳಿ ಕೇಸ್ ಮಾಡಿದೆ ಒಂದ್ ರೂಪಾಯಿ ಮುಟ್ಟಿಲ್ಲ ಅದಲ್ಲೇ ಸ್ವಾಭಿಮಾನದಿಂದ ಮಾಡಿದ್ದು ನಿಂತರ ಪ್ರತಿ ಪದವನ್ನ ಪ್ರತಿ ಮೈಕನ್ನ ಪ್ರತಿ ಪ್ರತಿ ಲೈವ್ ಅನ್ನ ಮಟ್ಟಕ್ಕಿಲ್ಲ ಯಾವ ಸೀಮೆ ಅದ್ ಯಾವ್ದೋ ಕಿತ್ತೋಗಿರ ಆ ಟಿವಿ ಚಾನೆಲ್ ಮಾಡ್ಕೊಂಡು ಎಷ್ಟೋ ನಿಗ್ರಹಿ ಅಲ್ಲ ನೀನ್ ಲೈ ಅಂತ ಟಿವಿ ಚಾನೆಲ್ ಹತ್ತು ಮಾಡ್ಕೊಡ್ತೀನಿ ಮಗನೆ ನಮ್ಮತ್ರ ದುಡ್ಡಿದೆ ನಮ್ಮ ನಮ್ಮತ್ರ ಹಣ ಇದೆ ನಿನ್ ತರ ಹಲ್ಕಾ ಭಾಷೆ ಮಾತಾಡ್ಬೇಕ ಹಲ್ಕಾ ಭಾಷೆ ಮಾತಾಡಬೇಕಾ ಯಾವ ಸೀಮೆ ಗಂಜೋ ನೀನು ಯಾವ ಸೀಮೆ ಗಂಜೋ ಎಷ್ಟು ಜನಕ್ಕೆ ಮನೆ ಮಾಡಿಕೊಟ್ಟಿದ್ಯಾ ನಿಮ್ಮ ಚಾನೆಲ್ ಅಲ್ಲಿ ನಿಮ್ ಚಾನೆಲ್ ಅಲ್ಲಿ ಇರೋರ್ಗೆ ಎಷ್ಟು ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ ಎಷ್ಟ್ ಜನಕ್ಕೆ ಮಾಡ್ಕೊಟ್ಟಿದ್ಯಾ ತೋರ್ಸ್ ನಾನು ನಿಮ್ ಚಾನೆಲ್ ಇರೋರ್ಗೆ ಮನೆ ಮಾಡ್ಕೊಟ್ರದ್ದು ಫ್ಲಾಟ್ ಮಾಡಿಕೊಟ್ರದ ಎಕ್ಸ್ಪೋಸ್ ಮಾಡ್ಲಾ ಯಾರ ಮಾಡಿಕೊಟ್ಟಿದ್ಯಾ ನಿನ್ನ ಆತ್ಮನ ಕೇಳ್ಕೊ ಏನೋ ಒಂದು ಒಂದು ಕಿತ್ತೋಗಿರೋ ಚಾನಲ್ ಮಾಡ್ಕೊಂಬಿಟ್ಟು ಒಂದು ಮೈಕ್ ಇಟ್ಕೊಂಬಿಟ್ರೆ ನಿನ್ನ ಬಾಯಲ್ಲಿ ಭಾಷೆ ಬರೋದು ಯಾರ ಆಯ್ತ ಮಾತಲ್ಲಿ ಏ ರಾಕೇಶ್ ಮಗನೇ ಎಚ್ಚರವಾಗಿರೋ ನಿಮ್ಮ ಅಪ್ಪಂದೆಲ್ಲ ಕರ್ನಾಟಕ ಇರೋ ಬೆಂಗಳೂರು ಕೂಡ ಕೆಂಪೇಗೌಡರು ಕಟ್ಟಿರೋದು ಭಿಕ್ಷೆ ಏನೋ ಬಾಯಲ್ಲಿ ನಿಂದು ಏನ್ ಯಾರು ಕೇಳಬಾರ್ದು ಇಷ್ಟಿಸ್ಕೊಂಬಂದೆ ಅವ್ರ ಹತ್ರ ಇಷ್ಟಕೊಂಬಂದೆ ಕುಡಿ ಅವ್ರ ಹುಚ್ಚೆ ದಿನ ಬಮ್ಮಲ್ಲಿ ಅವ್ರ ಹತ್ಕೊಂಡು ತಲೆ ಮೇಲೆ ಹಾಕೋ ನಮಗೇನಾಗೈತೆ ನಾವು ನ್ಯಾಯನ ಕೇಳ್ತಾ ಇದ್ದೀವಿ ಯಾರು ಅನ್ಯಾಯನ ಸಹಿಸ್ಕೊಳ್ಳಲ್ಲ ನಮಗೆ ನ್ಯಾಯ ಬೇಕು ಎಸ್ ಐ ಟಿ ಮಾಡಿದರೆ ಸರ್ಕಾರ ತನಿಖೆ ಮಾಡ್ತಾ ಇದಾರೆ ಏಳು ಮುಚ್ಕೊಂಡಿರಲ್ಲಿ ನವರಂಧ್ರಗಳನ್ನು ಮುಚ್ಕೊಂಡಿರೋ ಮಗನೇ ಇನ್ ಗೆಲ್ಲ ಕೇಳಕ್ ಬರೋದು ನಮ್ಗೂ ಕೇಳಕ್ ಬರ್ತದೆ ಕೇಳಲ್ಲ ಕಾದು ಬಿಡ್ತೀವಿ ಒಳ್ಳೆ ಬನ್ನಿ ತಂಗಿದ್ಯಾ ಮಗನೇ ದಪ್ಪ ಮುಖ ನಿನ್ನ ಮುಖ ನೋಡ್ತ ಅನ್ಯಾಯ ಮಾಡಿ ಹೇ ನಿನ್ನ ಚಾನಲ್ ಅಲ್ಲಿ ಬರುವ ಪ್ರತಿ ಪ್ರೋಗ್ರಾಮ್ ಸೇಲ್ ಮಾಡ್ಕೊಂತೀಯ ಆತ್ಮ ಮುಟ್ಕೊಂಡೇಳ ನಿನ್ ಮಾರಾಟ ದೇವೇ ದೇವೇಗೌಡರು ಫ್ಯಾಮಿಲಿ ಅಂದಿದ್ದು ನೀನು ದುಡ್ಡು ಸಿಲಿ ಮಾಡಕ್ಕೆ